ಹಳೆಯ ಅರಮನೆಗೆ ಬೆಂಕಿ ಹಚ್ಚಲಾಗತ್ತೆ. ಇದು 3 ಅಂತಸ್ತನ್ನ ಒಳಗೊಂಡಿರುವ ಒಂದು ಅದ್ಭುತ ಮಹಲ್ ಅಂತಾನೆ ಹೇಳ್ಬೋದು. ವಂಶವೃಕ್ಷವನ್ನ ಸಹ ಚಿತ್ರಿಸಲಾಗಿದೆ. ಬ್ರಿಟಿಷರ ಕಾಲದ ಒಂದು ದೊಡ್ಡ ಪೇಂಟಿಂಗು ಯಾವ ರೀತಿ ಇದೆ ಅಂತ, ಬಿಲ್ಡ್ ಕ್ವಾಲಿಟಿ ಎಷ್ಟೊಂದು ಚೆನ್ನಾಗಿರೋ ಅಂತ ಒಂದು ಸೋಫಾಗಳನ್ನ ನೋಡ್ಬೋದು. ಕೆಲವು ಇಂಪಾರ್ಟೆಂಟ್ ಪೇಂಟಿಂಗ್ಸ್ನ ಇಲ್ಲಿ ಇಟ್ಟಿದ್ದಾರೆ. ಗ್ಯಾಲರಿಯಲ್ಲಿರುವ ವರ್ಣಚಿತ್ರಗಳ ಸಂಗ್ರಹವು ಸುಮಾರು 2000ಕ್ಕಿಂತ ಹೆಚ್ಚು ಅಂತ ಹೇಳ್ತಾರೆ. ಗೋಡೆ ಮೇಲ್ಗಡೆ ನೋಡ್ರಿ ಯಾವ ಲೆವೆಲಲ್ಲಿ ಪೇಂಟಿಂಗ್ ಮಾಡಿದ್ದಾರೆ ಅಂತ. ಆಗಿನ ಕಾಲದಲ್ಲಿ ಬಳಸ್ತಿದ್ದಂಥ ವೀಣೆಗಳು, ಪಿಟೀಲ್ಗಳು, ತಬಲಗಳು ಎಲ್ಲನೂ ಈ ಫ್ಲೋರಲ್ಲಿ ನೋಡ್ಬೋದು. ಸಂಗೀತಕ್ಕೆ ಮೀಸಲಾಗಿರುವಂತಹ ಒಂದು ಕೋಣೆ ಇದು.
ನಮಸ್ಕಾರ ಕರ್ನಾಟಕ, explorermaruthiram YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮೈಸೂರಲ್ಲಿದ್ದೀನಿ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋ ಅಂಥ ಒಂದು ವಿಶೇಷ ಸ್ಥಳ ಬಂದು ಜಯಚಾಮರಾಜೇಂದ್ರ ಆರ್ಟ್ ಮ್ಯೂಸಿಯಂ ಅಂತ, ಅಥವಾ ಜಯಚಾಮರಾಜೇಂದ್ರ art gallery ಅಂತ. ಇದನ್ನು jaganmohan palace ಅಂತಲೂ ಕರೀತಾರೆ. ವಾ, ಮುಂಭಾಗಕ್ಕೆ ಈ ರೀತಿ ಕಾಣುತ್ತೆ. ಸೊ ನೋಡ್ಬೋದು ನೀವು ಎಷ್ಟು ವಿಶಾಲವಾಗಿದೆ. ಸೊ ಅಲ್ಲಿ ಟಿಕೆಟ್ ಕೌಂಟ್ರ್ ತಗೋಬೇಕು, ಒಬ್ರಿಗೆ 30 ರೂಪಾಯಿ ಒಂದು ಟಿಕೆಟು. ಮೊಬೈಲಲ್ಲಿ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೂ ಕ್ಯಾಮ್ರಾ ಎಲ್ಲ ತೆಗಿಯೋಂಗಿಲ್ಲ ಅಂತ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು ಟಿಕೆಟ್ ಕೌಂಟ್ರ್ ಹತ್ರ. ಸೊ ಅದಕ್ಕೆ ಅಲ್ಲಿ ಶೂಟ್ ಮಾಡೋಕ್ಕಾಗಲಿಲ್ಲ. ನೋಡೋಣ ಅದು ಹೆಂಗಾಗುತ್ತೋ ಹಂಗೆ ಶೂಟ್ ಮಾಡೋಣ ಮೊಬೈಲಲ್ಲಿ ಅಂದ್ಕೊಂಡು ಬಂದಿದ್ದೀವಿ. ನೋಡಿ, ಅಲ್ಲಿಂದ ನಾವು ನಡ್ಕೊಂಡು ಬರಬೇಕು. ಗಾಡಿ ಎಲ್ಲ ಅಲ್ಲಿ ಅರಳಿ ಮರದ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟು ಸೊ ಹಿಂಗೆ ಬರಬೇಕು. ಇದು ಜಸ್ಟು ಆಡಿಟೋರಿಯಂ ಅಂತ, ಇಲ್ಲಿ ಏನಾದರೂ ಫಂಕ್ಷನ್ ಆದರೆ ಮಾತ್ರ ಇಲ್ಲಂದರೆ. ಬಟ್ ನಾವು ರಿಯಲ್ palace ಗೆ ಹೆಂಗೆ ಹೋಗ್ಬೇಕು ಅಂದರೆ ಅಲ್ಲಿ ಒಳಗಡೆ ನೋಡಿ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ಹೋಗಬೇಕು.
ಟಿಕೆಟ್ ಕೊಟ್ಬಿಟ್ಟು ಎಂಟ್ರಿ ಆದರೆ ಯಾರೋ ಫಾರಿನ್ ಕಪಲ್ಸು ನೀಟಾಗಿ ಓದ್ತಾಯಿದ್ರು. ಈ ಕಡೆ ದೊಡ್ಡ ದೊಡ್ಡ ಬೋರ್ಡ್ಗಳು ಎಷ್ಟು ಹೈಟಾಗಿದ್ದಾವೆ ನೋಡ್ಬೋದು ನೀವು. ಹಿಂಗೆ ಸ್ವಲ್ಪ ಮುಂದೆ ನಡ್ಕೊಂಡು ಹೋದರೆ ಈ ಜಯಚಾಮರಾಜೇಂದ್ರ ಆರ್ಟ್ ಗ್ಯಾಲರಿಯ ಟ್ರಸ್ಟ್ jaganmohan ಅರಮನೆಯ ಸಂರಕ್ಷಣಾ ಯೋಜನೆಯ ಒಂದು ಅಷ್ಟು ವಿಷಯನ ಈ ರೀತಿ ಬೋರ್ಡಲ್ಲಿ ಹಾಕಿದ್ದಾರೆ. ಇಂಗ್ಲೀಷ್ ಮತ್ತು ಹಿಂದಿಲಿ ಎರಡೂ ಇದೆ, ಮತ್ತು ಪ್ರಮೋದಾದೇವಿ ಒಡೆಯರ್ ಅವ್ರದ ಒಂದು ಹಿಸ್ಟ್ರಿನೂ ಕೂಡ ಇಲ್ಲಿ ಹಾಕಿದ್ದಾರೆ, ಆರಾಮಾಗಿ ನೀವು ಓದ್ಕೋಬೋದು. ಹಾಗೆ ಒಂದು ಸ್ವಲ್ಪ ಹೋಗಿ ಮುಂದಕ್ಕೆ ಹೋದರೆ ಈ ರೀತಿ ದೊಡ್ಡ ಪಿಲ್ಲರ್ಸಿಂದ ಎಂಟ್ರಿ ಆಗ್ತೀವಿ. ನನಗೆ ಲೆಫ್ಟ್ ಸೈಡ್ಗೆ ಕಾಣಿಸ್ತಾ ಇದೆ ಇದು ರೈಸ್ ಮೇಲೆ ಹಾಕಿರೋ ಅಂಥ ಒಂದು ಆ ಪೇಂಟಿಂಗ್ಸು. ಅದನ್ನು ನೋಡೋಕ್ಕೆ ಫೋಟೋ ಎಲ್ಲ ತೆಗಿಯೋಕ್ಕೆ ಬಿಡಲಿಲ್ಲ.
ಈ ಅರಮನೆ ಮೈಸೂರಿನ ಆಡಳಿತ ಮಹಾರಾಜರ ಪರ್ಯಾಯ ರಾಜನಿವಾಸ ಆಗಿತ್ತು ಅಂತಲೂ ಹೇಳ್ತಾರೆ. ಶ್ರೀ ಜಯಚಾಮರಾಜೇಂದ್ರ ಕಲಾ ಗ್ಯಾಲರಿ ಸಾಮಾನ್ಯವಾಗಿ ಅದರ ಹಿಂದಿನ ಹೆಸರಾದ ಜಗನ್ಮೋಹನ ಅರಮನೆ ಅಂತ ಕರೀತಾ ಇದ್ರು. ಇದು ಇಂದಿನ ರಾಜಮನೆತನದ ಮಹಲು, ಕಲಾ ವಸ್ತು ಸಂಗ್ರಹಾಲಯ ಮತ್ತು ಸಭಾಂಗಣ ಆಗಿತ್ತು ಅಂತ ಹೇಳ್ತಾರೆ.
ಇಲ್ಲೊಂದು ಈ ಪೇಂಟಿಂಗ್ ನೋಡ್ತಾ ಇದ್ದೀರಲ್ಲ, ಶ್ರೀ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ವರ್ಧಂತಿಯ ಮೆರವಣಿಗೆಯಲ್ಲಿ ಬಿಡಿಸಿರೋ ಅಂಥ ಒಂದು ಪೇಂಟಿಂಗ್ ಇದು. ಎಷ್ಟು ಸಖತ್ತಾಗಿದೆ ನೋಡಿ, ವಾವ್.
ಈ ಅರಮನೆಯನ್ನು 1856ರಲ್ಲಿ ಪ್ರಾರಂಭ ಮಾಡಿ 1861ರಲ್ಲಿ ಕಟ್ಟೋದನ್ನ ಪೂರ್ಣ ಮಾಡ್ತಾರೆ. ಈ ಅರಮನೆಯು ಮೈಸೂರಿನ ಅತ್ಯಂತ ಹಳೆಯ ಆಧುನಿಕ ರಚನೆಗಳಲ್ಲಿ ಒಂದಾಗಿರುವಂಥ ಒಂದು ಅದ್ಭುತ palace ಅಂತಲೇ ಹೇಳ್ಬೋದು. 1896ರಲ್ಲಿ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರು ಆಳ್ವಿಕೆ ನಡೆಸ್ತಿರುವಾಗ ಅವರ ಕಿರಿಯ ಸಹೋದರಿ ರಾಜಕುಮಾರಿ ಜಯಲಕ್ಷ್ಮೀ ದೇವಿಯವರ ವಿವಾಹ ಆಚರಣೆಯ ಸಮಯದಲ್ಲಿ ಹಳೆಯ ಅರಮನೆಗೆ ಬೆಂಕಿ ಹಚ್ಚಲಾಗತ್ತೆ ಮತ್ತು ಇದು ತೀವ್ರವಾಗಿ ಹಾನಿಗೊಳಗಾಗತ್ತೆ. ಆ ರಚನೆ ಸಂಪೂರ್ಣವಾಗಿ ಕೆಡವಿ ಹೊಸ ಅರಮನೆಯನ್ನು ನಿರ್ಮಾಣ ಮಾಡೋ ಹಂತದಲ್ಲಿರಬೇಕಾದ್ರೆ ಹೊಸ ಅರಮನೆಯ ನಿರ್ಮಾಣವು 1897ರಲ್ಲಿ ಪ್ರಾರಂಭ ಆಗಿ ಮತ್ತು ಅದು 1912ರವರೆಗೆ ನಡೆಯುತ್ತೆ. ಈ ಮಧ್ಯಂತರದಲ್ಲಿ ಈ ರಾಜಮನೆತನ ಹಾಗೂ ಕುಟುಂಬಸ್ಥರು ಜಗನ್ಮೋಹನ ಅರಮನೆಯಲ್ಲಿ ಉಳ್ಕೊಂಡು ಅದನ್ನು ತಮ್ಮ ವಾಸಸ್ಥಾನ ಆಗಿ ಮಾಡ್ಕೊಂಡಿರ್ತಾರೆ. ಈ ಅರಮನೆಯನ್ನು ಸಾಂಪ್ರದಾಯಿಕ ಹಿಂದೂ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು 3 ಅಂತಸ್ತನ್ನ ಒಳಗೊಂಡಿರುವ ಒಂದು ಅದ್ಭುತ ಮಹಲ್ ಅಂತಲೇ ಹೇಳ್ಬೋದು. ಅರಮನೆಯ ಗೋಡೆಯ ಮೇಲೆ ರಾಜಮನೆತನದ ವಂಶಾವಳಿಯನ್ನು ಪತ್ತೆ ಹಚ್ಚುವ ಒಡೆಯರ್ಗಳ ವಂಶವೃಕ್ಷವನ್ನು ಸಹ ಚಿತ್ರಿಸಲಾಗಿದೆ. ಈ ಅರಮನೆಯನ್ನ ರಾಜಮಾತೆ ಪ್ರಮೋದಾದೇವಿ ಒಡೆಯರವರು ನೋಡ್ಕೊಳ್ತಾವ್ರೆ. ಈ ಅರಮನೆಯಲ್ಲಿ ವಿವಿಧ ರೀತಿಯ ವಿಶಿಷ್ಟ ಕಲಾಕೃತಿಗಳನ್ನ ನಾವು ನೋಡ್ಬೋದು. ದಕ್ಷಿಣ ಭಾರತದಲ್ಲಿನ ಅತಿ ದೊಡ್ಡ ಕಲಾಕೃತಿಗಳ ಸಂಗ್ರಹಗಳಲ್ಲಿ ಇದೊಂದಾಗಿರುತ್ತೆ.
ಇಲ್ಲಿ ಕೆಳಗಡೆ ಫ್ಲೋರಲ್ಲಿ ಆಲ್ಮೋಸ್ಟು ಈ ರೀತಿಯ ಪೇಂಟಿಂಗ್ಸು ಹಾಗೂ ಯುನೀಕ್ ಪೇಂಟಿಂಗ್ಸ್ನ ನೋಡ್ಬೋದು. ಈ ರೀತಿ ಗೋಡೆ ಮೇಲ್ಗಡೆ ಹಾಕಿ ಅದ್ರ ಪಕ್ಕದಲ್ಲಿ ಒಂದು ಸ್ವಲ್ಪ ಹಿಸ್ಟ್ರಿ ಥರ ಬರೆದಿದ್ದಾರೆ, ಅದನ್ನು ಆರಾಮಾಗಿ ನೋಡಿಕೊಂಡು ಹೋಗಬೇಕು. ನೋಡ್ತಾ ಇದ್ದೀರಲ್ಲ ಇಲ್ಲಿ, ಸೊ ಬ್ರಿಟಿಷರ ಕಾಲದ ಒಂದು ದೊಡ್ಡ ಪೇಂಟಿಂಗು ಯಾವ ರೀತಿ ಇದೆ ಅಂತ. ಅಬ್ಬಬ್ಬಬ್ಬ, ನೋಡೋಕ್ಕೆ ಒಂಥರ ನಿಜವಾಗ್ಲೂ ಮೈಯೆಲ್ಲ ರೋಮಾಂಚನ ಆಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ ನನಗಂತೂ. ಬಟ್ ನಿಮ್ಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ ನನಗೆ. ನೋಡಿ, ಪ್ರತಿಯೊಂದರಲ್ಲೂ ಒಂದು ಪೇಂಟಿಂಗ್ಸು, ಅದ್ರ ರಿಲೇಟೆಡ್ ಮಹಾರಾಜರ ಒಂದು ಇಮೇಜಸ್ಸು, ಆಗಿನ ಕಾಲದಲ್ಲಿ ಯಾವ ರೀತಿ ಇತ್ತೋ ಅದನ್ನೆಲ್ಲನೂ ನೀಟಾಗಿ ಹಾಕಿ ಇಟ್ಟಿದ್ದಾರೆ ಇಲ್ಲಿ.
1830ರ ನಗರ ದಂಗೆಯ ಸಮಯದಲ್ಲಿ ಮೂರನೇ ಮಹಾರಾಜ ಕೃಷ್ಣರಾಜ ಒಡೆಯರ್ ಅವರನ್ನು ಪದಚ್ಯುತಿಗೊಳಿಸಲಾಗುತ್ತೆ. ಆ ಟೈಮಲ್ಲಿ ಮೈಸೂರು ಆಯೋಗ ಮೈಸೂರನ್ನು ಆಕ್ರಮಣ ಮಾಡಿಕೊಳ್ಳುತ್ತೆ.
ಈ ಆಯೋಗ ಮೈಸೂರು ಅರಮನೆಯನ್ನು ಮಹಾರಾಜರಿಂದ ವಶಪಡಿಸಿಕೊಂಡಾಗ ಈ ಥರ ಒಂದು palace ನ ಕಟ್ಕೋಬೇಕು ಅನ್ನೋ ಒಂದು ಥಾಟು ಬರುತ್ತೆ. ಅದಕ್ಕಾಗಿ 1850ರಲ್ಲಿ ಈ ಅರಮನೆನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ 1861ರಲ್ಲಿ ಈ ಅರಮನೆನ ಕಟ್ಟಿ ಮುಗಿಸ್ತಾರೆ. ಇನ್ನು ಮೇಲ್ಗಡೆ ಫ್ಲೋರಿಗೆ ಬಂದರೆ ಈ ರೀತಿಯ ಆ್ಯಂಟಿಕ್ ಪೀಸ್ಗಳನ್ನ ನೋಡ್ಬೋದು. ಸೊ ಮಿರರ್ ಆಗಿರ್ಬೋದು, ಈ ಫರ್ನಿಚರ್ಗಳಾಗಿರ್ಬೋದು, ಇದೆಲ್ಲ ಆಗಿನ ಕಾಲಕ್ಕೆ ಸಂಬಂಧಪಟ್ಟಿರೋದೆ. ನೋಡಿ, ಪ್ರತಿಯೊಂದೂ ಆ್ಯಂಟಿಕ್ ಪೀಸು ಎಷ್ಟು ಜಾಗ್ರತೆಯಿಂದ ಇಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅಂದರೆ ಅಷ್ಟು ಖುಷಿ ಆಗುತ್ತೆ ಇವನ್ನೆಲ್ಲ ನೋಡೋಕ್ಕೆ. ಓಲ್ಡ್ ಮೈಸೂರು palace ದು ಒಂದು ಪೇಂಟಿಂಗ್ಸು, ಒಳಗಡೆ ಪ್ಲೇಟ್ಸ್ ಒಳಗಡೆ ಯಾವ ರೀತಿ ಪೇಂಟಿಂಗ್ಸ್ ಮಾಡಿದ್ದಾರೆ ನೋಡಿ, ವಾವ್. ಈ ಕಡೆಗೆ ಬಂದರೆ ಆ ಎಲ್ಲನೂ ಫರ್ನಿಚರ್ಗಳು, ಪ್ರತಿಯೊಂದು ಚೇರು, ಕೂತ್ಕೊಳ್ಳೋ ಅಂಥ ಇದು ಆಗಿನ ಕಾಲದಲ್ಲೇ ಎಷ್ಟು ಬಿಲ್ಡ್ ಕ್ವಾಲಿಟಿ ಎಷ್ಟೊಂದು ಚೆನ್ನಾಗಿರೋ ಅಂಥ ಒಂದು ಸೋಫಾಗಳನ್ನ ನೋಡ್ಬೋದು. ಈಗಿನ ಕಾಲದಲ್ಲಿ ಈ ಥರ ಮಾಡ್ತಾರೋ ಹೆಂಗೋ, ಫುಲ್ಲು ವುಡನ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕೂತ್ಕೊಳ್ಳೋ ಅಂಥದ್ದು ಪ್ರತಿಯೊಂದೂ ಅಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಬಿಡಲ್ಲ. ಸೊ ಅಲ್ಲಿ ಯಾರಾದರೂ ಇದ್ರೂ ಬೇಗ ಬೇಗ ಕಳಿಸ್ತಾ ಇರ್ತಾರೆ. ಯಾರು ಇಲ್ದಿದ್ದಕ್ಕೆ ಆರಾಮಾಗಿ ನೋಡ್ಕೊಂಬರ್ಬೋದು. 6ರಲ್ಲಿ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರು ಆಳ್ವಿಕೆ ನಡೆಸ್ತಿರುವಾಗ ಅವರ ಕಿರಿಯ ಸಹೋದರಿ ರಾಜಕುಮಾರಿ ಜಯಲಕ್ಷ್ಮೀ ದೇವಿಯವರ ವಿವಾಹ ಆಚರಣೆಯ ಸಮಯದಲ್ಲಿ ಹಳೆಯ ಅರಮನೆಗೆ ಬೆಂಕಿ ಹಚ್ಚಲಾಗತ್ತೆ ಮತ್ತು ಇದು ತೀವ್ರವಾಗಿ ಹಾನಿಗೊಳಗಾಗತ್ತೆ. ಆ ರಚನೆ ಸಂಪೂರ್ಣವಾಗಿ ಕೆಡವಿ ಹೊಸ ಅರಮನೆಯನ್ನು ನಿರ್ಮಾಣ ಮಾಡೋ ಹಂತದಲ್ಲಿರಬೇಕಾದ್ರೆ ಹೊಸ ಅರಮನೆಯ ನಿರ್ಮಾಣವು 1897ರಲ್ಲಿ ಪ್ರಾರಂಭ ಆಗಿ ಮತ್ತು ಅದು 1912ರವರೆಗೆ ನಡೆಯುತ್ತೆ. ಈ ಮಧ್ಯಂತರದಲ್ಲಿ ಈ ರಾಜಮನೆತನ ಹಾಗೂ ಕುಟುಂಬಸ್ಥರು Jaganmohan ಅರಮನೆಯಲ್ಲಿ ಉಳ್ಕೊಂಡು ಅದನ್ನು ತಮ್ಮ ವಾಸಸ್ಥಾನ ಆಗಿ ಮಾಡ್ಕೊಂಡಿರ್ತಾರೆ. ಈ ಅರಮನೆಯಲ್ಲಿ ವಿವಿಧ ರೀತಿಯ ವಿಶಿಷ್ಟ ಕಲಾಕೃತಿಗಳನ್ನ ನಾವು ನೋಡ್ಬೋದು. ದಕ್ಷಿಣ ಭಾರತದಲ್ಲಿನ ಅತಿ ದೊಡ್ಡ ಕಲಾಕೃತಿಗಳ ಸಂಗ್ರಹಗಳಲ್ಲಿ ಇದೊಂದಾಗಿರುತ್ತೆ. ಈ ಕಲಾಕೃತಿಗಳಲ್ಲಿ ಹೆಚ್ಚಿನವು ರಾಜ ರವಿವರ್ಮರ ವರ್ಣಚಿತ್ರಗಳಾಗಿವೆ. ಅವುಗಳಲ್ಲಿ ಪ್ರಮುಖವಾದವು ರಾಮಾಯಣ ಮತ್ತು ಮಹಾಭಾರತದಂಥ ಹಿಂದೂ ಮಹಾಕಾವ್ಯಗಳ ದೃಶ್ಯಗಳನ್ನು ಪ್ರದರ್ಶನ ಮಾಡುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಸಕ್ಕತ್ತಾಗಿ ಪೇಂಟ್ ಆಗಿರೋವಂಥ ಪೇಂಟಿಂಗ್ಸ್ನ ನಾವಿಲ್ಲಿ ನೋಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಇಲ್ಲಿಗೆ ಬಂದರೆ ಮೈಸೂರು ಕಡೆಗೆ ಈ ಪೇಂಟಿಂಗ್ಸ್ನೆಲ್ಲ ನೋಡ್ಕೊಂಡು ಹೋಗೋದನ್ನ ಮರಿಬೇಡಿ. ಇಲ್ಲಿರುವ ಮತ್ತೊಂದು ಪ್ರಮುಖ ವರ್ಣಚಿತ್ರ ಎಂದರೆ ಸಾಲ್ವರಾಮ್ ಅಲ್ದೇನ್ಕರ್ ಚಿತ್ರಿಸಿದ ದೀಪವನ್ನು ಹಿಡಿದಿರುವ ಮಹಿಳೆ ಮತ್ತು ಇದನ್ನ ಕತ್ತಲೆಯ ಕೋಣೆಯಲ್ಲಿ ಇರಿಸಲಾಗಿದೆ. ಈ ಆರ್ಟ್ ಗ್ಯಾಲರಿಯಲ್ಲಿ ತುಂಬಾ ಫೇಮಸ್ ಆದಂತ ನಿಕೋಲಾಯ್ ರೋರಿಚ್, ರವೀಂದ್ರನಾಥ ಟ್ಯಾಗೋರ್, ಅಬೀಂದ್ರನಾಥ ಟ್ಯಾಗೋರ್ ಮತ್ತು ಉಕೀಲ್ ಸಹೋದರರು, ಉದಾಹರಣೆಗೆ ಶಾರದಾ ಉಕೀಲ್, ರನಾದ್ ಉಕೀಲ್, ಬರಾದ್ ಉಕೀಲ್, ಸ್ಟೇಟೋಸ್ಲಾವಾ ರೋರಿಚ್, ರಾಬಿನ್ ಸೇರಿದಂತೆ ಮುಂತಾದ ವರ್ಣಚಿತ್ರ ರಚನಾಕಾರರ ಪೇಂಟಿಂಗ್ಸ್ನ ನಾವು ನೋಡ್ಬೋದಾಗಿದೆ. ಈ ಎಲ್ಲರ ಕೆಲವು ಇಂಪಾರ್ಟೆಂಟ್ ಪೇಂಟಿಂಗ್ಸ್ನ ಇಲ್ಲಿ ಇಟ್ಟಿದ್ದಾರೆ.
ಗ್ಯಾಲರಿಯಲ್ಲಿರುವ ವರ್ಣಚಿತ್ರಗಳ ಸಂಗ್ರಹವು ಸುಮಾರು 2000ಕ್ಕಿಂತ ಹೆಚ್ಚು ಅಂತ ಹೇಳ್ತಾರೆ. ಇಲ್ಲಿರೋ ಎಲ್ಲ ವರ್ಣಚಿತ್ರಗಳು ಮೈಸೂರು, ಮೊಘಲ್ ಮತ್ತು ಶಾಂತಿಕೇತನದಂತಹ ವಿಭಿನ್ನ ಭಾರತೀಯ ಶೈಲಿಯ ಚಿತ್ರಕಲೆಗೆ ಸೇರಿದಾಗಿದೆ. ರಾಜ ರವಿವರ್ಮರ 16 ವರ್ಣಚಿತ್ರಗಳನ್ನು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರು ಗ್ಯಾಲರಿಗೆ ದಾನ ಮಾಡ್ತಾರೆ. ಮೇಲ್ಗಡೆ ಹತ್ಕೊಂಡು ಬಂದರೆ ಈ ಫ್ಲೋರ್ ಬಿಟ್ಬಿಟ್ಟು ಫುಲ್ಲು ಥರ್ಡ್ ಫ್ಲೋರ್ಗೆ ನಾವು ಹೋಗ್ತಾ ಇದ್ದೀವಿ. ಈ ಥರ್ಡ್ ಫ್ಲೋರಲ್ಲಂತೂ ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ ಅಂತ ಹೇಳಿದ್ರು. ಏನೇನಿದೆ ಅಂತ ನೋಡೋಣ ಬನ್ನಿ. ವಾವ್, ಗೋಡೆ ಮೇಲ್ಗಡೆ ನೋಡ್ರಿ ಯಾವ ಲೆವೆಲಲ್ಲಿ ಪೇಂಟಿಂಗ್ ಮಾಡಿದ್ದಾರೆ ಅಂತ. ಬಾಬಾ ಬಾಬಾ, ಒಂದೊಂದು ಬರೆಯೋಕ್ಕೂ ಒಂದೊಂದು ಪೇಂಟಿಂಗ್ ಹಾಕೋಕ್ಕೆ ಎಷ್ಟು ದಿನ ತೊಗೊಂಡಿರೋಣ. ವಾವ್, ನೋಡಿ ಫುಲ್ಲು ಗೋಡೆ ಮೇಲ್ಗಡೆ ಅಷ್ಟೇ ರೀತಿಯ ಒಂಥರ ರಾಜಸ್ಥಾನ ಶೈಲಿ ಆಗಿರ್ಬೋದು, ಪ್ರತಿಯೊಂದು ಶೈಲಿಯಲ್ಲೂ ಕೂಡ ಪೇಂಟಿಂಗ್ನ ಹಾಕಿದ್ದಾರೆ. ಪ್ರತಿಯೊಂದು ಕತೆ ಹೇಳುತ್ತೆ ಇದು. ನಿಂತ್ಕೊಂಡು ನಾವು ನೀಟಾಗಿ ನೋಡಬೇಕು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ದೊಡ್ಡದಾಗಿದೆ. ಪ್ರತಿಯೊಂದು ಗೋಡೆನೂ ಬಿಟ್ಟಿಲ್ಲ, ನೀಟಾಗಿ ಹಿಂಗೆ ಪೇಂಟಿಂಗ್ನ ಮಾಡಿದ್ದಾರೆ. ವಾವ್ ವಾವ್, ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಪೇಂಟಿಂಗ್ಸು. ಒಂದು ಎಲೆ ಆಕಾರದಲ್ಲಿ ಬರೆದಿದ್ದಾರೆ, ಅದರಲ್ಲೂ ಕನ್ನಡದಲ್ಲೂ ಏನೋ ಬರೆದಿದ್ದಾರೆ ಆ ಫೋಟೋ ಹಿಂದೆಗಡೆ. ಇಲ್ಲಿ ಚಿಕ್ಕ ಗಣೇಶನ ಕೂಡ ಇಟ್ಟವ್ರೆ. ವಾವ್, ಈ ಕಡೆಯಿಂದ ನೋಡಿ ಎಷ್ಟು ದೊಡ್ಡದಾಗಿದೆ. ಏನು ಗೋಡೆ ಇದೆಯೋ ಅದರಲ್ಲಿ ಆ್ಯಕ್ಚುಲ್ ಆಗಿ ಪೇಂಟ್ ಮಾಡಿರೋ ಅಂಥದ್ದು, ಅದು ಈಗಲೂ ಸುರಕ್ಷಿತವಾಗಿ ಈ ರೀತಿ ಇಟ್ಟಿದ್ದಾರೆ. ಈ ರೈಟ್ ಸೈಡಲ್ಲಿ ಯಾವ್ಯಾವ ರಾಜ ಆಳಿದಾರೋ ಅದ್ರ ಹಿಸ್ಟ್ರಿ ಇರೋ ಅಂಥ ಒಂದು ಪೇಂಟಿಂಗ್ನ ಹಾಕಿದ್ದಾರೆ. ವಾವ್, ನೋಡೋಕ್ಕೆ ಒಂಥರ ಸಕ್ಕತ್ತಾಗಿದೆ ಗುರು. ಇಲ್ಲಿ ಕಾಯಿನ್ಸ್ ಎಲ್ಲ ಇಟ್ಟಿದ್ದಾರೆ ನೋಡ್ಬೋದು. ಈ ಸೆಕ್ಷನ್ನಲ್ಲಿ ಆಲ್ಮೋಸ್ಟು ವೀಣೆಗಳು, ಪಿಟೀಲ್ಗಳು ಆ ರೀತಿಯ ಇರೋ ಅಂಥದ್ದನ್ನ ನಾವು ನೋಡ್ಬೋದು. ಸಂಗೀತಕ್ಕೆ ಮೀಸಲಾಗಿರುವಂಥ ಒಂದು ಕೋಣೆ ಇದು. ವಾವ್, ಆಗಿನ ಕಾಲದಲ್ಲಿ ವೀಣೆಗಳನ್ನ ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಮೈಸೂರು ಸಂಸ್ಥಾನ ಸಂಗೀತಕ್ಕೂ ಅಷ್ಟೇ ಆದಂಥ ಒಂದು ಪ್ರಿಫರೆನ್ಸ್ನ ಕೊಡ್ತಾಯಿದ್ರು ಅನಿಸುತ್ತೆ. ಅದಕ್ಕೆ ಎಷ್ಟೊಂದು ಪಿಟೀಲ್ಗಳು, ಎಷ್ಟೊಂದು ಗಿಟಾರ್ಗಳು, ಸಂಗೀತದ ಇನ್ಸ್ಟ್ರೂಮೆಂಟ್ಸ್ಗಳು, ಪೀಪಿಗಳು. ವಾವ್, ಓ ಇದೊಂಥರ ಏನೋ ಮೃದಂಗಗಳು ನೋಡಿ, ಥರ ಥರ ಸಿತಾರ ನೋಡಿ ಹೆಂಗಿದೆ ಸಿತಾರ. ಓ ಇದು ವೈಲಿನ್, ಆಗಿನ ಕಾಲದ ವೈಲಿನ್ ನೋಡ್ರಿ ಎಷ್ಟು ಚೆನ್ನಾಗೈತೆ. ವಾವ್, ಬಾಬಾ ಬಾಬಾ. ಓ ಆಗಿನ ಕಾಲದ ಮೃದಂಗಗಳು, ತಬಲಾಗಳು, ಹಿಂದೆಗಡೆ ಒಂದು ದೊಡ್ಡ ಫೋಟೋ ಬೇರೆ ಇದೆ. ಬಾಬಾ, ನಿಜವಾಗ್ಲೂ ಇದೆಲ್ಲ ನೋಡ್ತೀವ ನಮ್ಗೆ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ, ವಾವ್ ಅನ್ಸುತ್ತೆ. ನೋಡಿ ಆಗಿನ ಕಾಲದಲ್ಲಿರೋ ಒಂದು ವೀಣೆ ಇಟ್ಕೊಂಡಿರೋ ಪೇಂಟಿಂಗ್ಸು ತುಂಬ ಚೆನ್ನಾಗಿ ವೆಲ್ ಮೇಂಟೈನ್ ಅಂತಲೇ ಹೇಳ್ಬೋದು ನೋಡಿ. ವಾವ್, ಇವೆಲ್ಲ ಈಗಲೂ ಇಟ್ಟಿದ್ದಾರಲ್ಲ, ಅದೇ ಖುಷಿ. ಅದು ಇಷ್ಟು ಜೋಪಾನವಾಗಿ ಇಟ್ಟಿದ್ದಾರಲ್ಲ. ಆಗಿನ ಕಾಲದಲ್ಲಿ ಬಳಸ್ತಿದ್ದಂಥ ವೀಣೆಗಳು, ಪಿಟೀಲ್ಗಳು, ತಬಲಗಳು ಎಲ್ಲನೂ ಈ ಫ್ಲೋರಲ್ಲಿ ನೋಡ್ಬೋದು. ತೀರಾ ಇನ್ ಡೀಟೇಲಾಗಿ ನಾನು ಶೂಟ್ ಮಾಡಿಲ್ಲ, ಸೊ ಇದ್ದಿದ್ರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ್ಯಾವ ಥರ ಇದ್ದಾವೆ ಅಂತ. ಸೊ ಕೆಳಗಡೆ ಅಲ್ಲಿಂದ ಬಂದರೆ ಡೈರೆಕ್ಟು ಎಕ್ಸಿಟ್ ಆಗ್ತೀವಿ. ಇಲ್ಲಿಂದ ಬಂದು
ಗುರು ನೋಡಿದ್ರಲ್ಲ jaganmohan palace ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಜೈ ಶ್ರೀರಾಮ್.